ಬಸವಣ್ಣನವರು ಬರೀ ಬಸವಣ್ಣನಾಗಲಿಲ್ಲ, ಬಸವರಾಜ, ಬಸವ ತಂದೆ, ಬಸವ ದೇವ, ಬಸವ ಕೃಪಾನಿಧೆ ಇವರನ್ನು ಕುರಿತು ಮೊಗ್ಗೆಯ ಮಾಯಿದೇವರು ಜಯ ಬಸವೇಶ ಭಕ್ತಜನ ಭಾಗ್ಯ ಶುಭೋದಯ ಶರಣಾಗತ ರಕ್ಷಕ ಚಿದ್ಗನ ಪ್ರಭಾಮಯ ಜಗದಾದಿ ದೇಶಿಕ ಪುರಾತನ ಪುಂಗವ ಶಾಂಭವೈ ಪುರಾಶ್ರಯ ಜಯ ಸೋಮನಾಥ ಜಯದೇವ ಜಯಾವಿರತಂ ಶಿವಾಧವ ಅಂತ ಸಾರಿದ್ದಾರೆ. ಅದೊಂದು ಪರ್ವಕಾಲ. ಬಸವಣ್ಣನವರ ಪೂರ್ವ ವಿಶ್ವವೇ ಬೆರಗಾಗಿ ಕಲ್ಯಾಣದತ್ತ ನೋಡಿದ ವಿವೇಚನೆ ಬಸವಣ್ಣನವರ ಆ ಒಂದು ಪವಿತ್ರವಾದ ಮಹಾಕಾರ್ಯ. ಚಾಮರಸ ಕವಿಗಳ ಪ್ರಭುಲಿಂಗಲೀಲಿ ಹೇಳಿದಂತೆ ಕಾವ್ಯದ ವಿಮರ್ಶೆಯ ಪ್ರಕಾರ ಶಿವನ ಒಡ್ಡೋಲಗ, ಶಿವನ ಒಡ್ಡೋಲಗದಲ್ಲಿ ಪಾರ್ವತಿ ಶಿವನಿಗೆ ಕೇಳಿದಳಂತೆ, ಶಿವನೇ, ಇಲ್ಲಿ ಕುಳಿತಿರ್ತಕ್ಕಂಥ ಋಷಿ ಮುನಿ ಸಮೂಹವೆಲ್ಲ ಇವರಿಗೆ ಬೇರೊಂದು ಜಾಗ ಇದೆಯೋ ಅಥವಾ ಇವರು ನಿತ್ಯ ತೃಪ್ತರೋ, ಇವರ ಜೀವನವೇ ಕೈಂಕರ್ಯವ ಇದು ಆಗಿದೆಯೋ ಅಂತ ಕೇಳಿದ್ರಂತೆ. ಆಗ ಶಿವನು, ಅಹುದು ದೇವಿ, ಇವರೆಲ್ಲ ಅತ್ಯದ್ಭುತವಾಗಿರ್ತಕ್ಕಂಥ ಶಕ್ತಿ ಉಳ್ಳವರು. ಭೂಲೋಕಕ್ಕೆ ಯಾವಾಗ ಸ್ವನಿರ್ಮಿತ ತೊಡಕುಗಳಲ್ಲಿ ಬಂದಾಗ ಅವುಗಳನ್ನು ಕಂಗೆಟ್ಟು ಮುಂಗಾಣದೆ ಮಾನವರಿಗೆ ಮಾರ್ಗದರ್ಶಕರಾಗ್ತಕ್ಕಂಥ ಶಕ್ತಿಗಳಾಗಿ ಭೂಮಿಗೆ ಅವತಾರವೆತ್ತಾರೆ. ಅವರು ಮೈದೋರಿ ಮುನ್ನಡೆಗೆ ಸಹಾಯಕವಾಗತಕ್ಕ ಮಹಾಶಕ್ತಿ ಸಾಮರ್ಥ್ಯ ಉಳ್ಳವರೇ ಈ ಮಹಾ ಅತ್ಯದ್ಭುತವಾಗಿರ್ತಕ್ಕಂಥ ಶರಣರಾಗಿ ಅವತಾರವೆತ್ತಾರೆ. ಜನಮನದ ಶಕ್ತಿಯ ಮಹಾತ್ಮರನ್ನು ನಿಮ್ಮೆಳೆಗೆ ತಂದು ತರುತ್ತದೆ. ಅವರ ಕಾರ್ಯಕ್ಷೇತ್ರ ಸಾಧನೆ ನೋಡಿದಾಗ ನಿಮಗೆ ಮನದಟ್ಟಾಗುತ್ತದೆ ಪಾರ್ವತಿ. ಅವುಗಳಿಂದ ಹೊಸದೊಂದು ವಿಮೋಚನಾ ಮಾರ್ಗವನ್ನು ಕಂಡುಹಿಡಿಯತಕ್ಕಂಥವರ ಸಾಧನ ಸಮಷ್ಟಿ ಮನಸ್ಸಿನ ಪ್ರತಿನಿಧಿಯಾಗಿ ನಿಲ್ಲುತ್ತದೆ ಪಾರ್ವತಿ. ಯೇಸು ಕ್ರಿಸ್ತ, ಗೌತಮ ಬುದ್ಧ, ಮಹಾವೀರ, ಪೈಗಂಬರ, ರೇಣುಕರು ಮೊದಲಾದವರ ಸಾಧನೆಗಳನ್ನು ಆ ಕಾಲದ ಸ್ಥಿತಿಗತಿಗಳನ್ನು ಆಧಾರದಿಂದ ರೂಪವಾಗಿಟ್ಟುಕೊಂಡು ಹೊಸ ಮಾರ್ಗವನ್ನು ನೋಡಿದಾಗ ಅದು ಸ್ಪಷ್ಟವಾಗಿ ವೇದ್ಯವಾಗುತ್ತದೆ. ಇದಕ್ಕೊಂದು ಉಜ್ವಲವಾದ ಉದಾಹರಣೆ ಅಂತ ಕೇಳಿದ್ರೆ ಆತ ಬಸವಣ್ಣನವರು. ಯುಗಮಾನದ ಮನೋಧರ್ಮವನ್ನು ರೂಪಿಸಿ ಆಳಿದ ಮಹಾಯುಗ ಪ್ರವರ್ತಕ, ಬಹುಮುಖ ವ್ಯಕ್ತಿತ್ವ. ಬರೀ ಧಾರ್ಮಿಕ ಕ್ಷೇತ್ರವಲ್ಲದೆ ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ ಎಲ್ಲ ಕ್ಷೇತ್ರಗಳನ್ನು ವ್ಯಾಪಿಸಿತು ಬಸವಣ್ಣನವರ ಮಹಾಕಾರ್ಯ. ಇವರು ಬಸವಣ್ಣನವರು ಅವತಾರವೆತ್ತಬೇಕಾದರೆ ಆ ಒಂದು ಶಿವನ ಅಪ್ಪಣೆಯ ಮೂಲಕವಾಗಿ ಅವತಾರವೆತ್ತಾರೆ. ಬಸವನ ಬಾಗೇವಾಡಿ ತಾಲೂಕಾ ಇಂಗಳೇಶ್ವರ ಈಗಲೂ ಕೂಡ ಆ ನಾಡು ಬಹಳ ಪವಿತ್ರವಾಗಿರತಕ್ಕಂಥ ನಾಡು. ಅಲ್ಲಿ ನಾಗಲಾಂಬಿಕಾ ದೇವಿಯ ಗವಿ ಇದೆ, ರೇವಣ ಸಿದ್ದೇಶ್ವರ ತಪಸ್ವಿಯ ತಾಣವಿದೆ. ಇಂಥ ಪವಿತ್ರವಾದ ಊರಿನಲ್ಲಿ ಅಗ್ರಹಾರ, ಅಗ್ರಹಾರದಲ್ಲಿ ಬ್ರಾಹ್ಮಣರೆಲ್ಲರ ಮುಖ್ಯವಾಗಿರತಕ್ಕಂಥ ಅಗ್ರಹಾರ. ಅಗ್ರಹಾರದಲ್ಲಿ ಮಾದರಸ ಮಾದಲಾಂಬಿಕೆ ಇಬ್ಬರು ದಂಪತಿಗಳು.
ಮಾದರಸ ಮಾದಲಾಂಬಿಕೆ ಬಹಳ ಪವಿತ್ರವಾಗಿರತಕ್ಕ ದಂಪತಿಗಳು. ಇಬ್ಬರು ಆ ಸ್ಮಾರ್ಥ ಬ್ರಾಹ್ಮಣರಾಗಿ ಕಾರ್ಯವನ್ನು ಮಾಡ್ತಕ್ಕಂಥವರು. ಅವರಿಗೆ ಅನೇಕ ದಿವಸಗಳಾದರೂ ಕೂಡ ಮಕ್ಕಳಾಗಿರಲಿಲ್ಲ. ಮಕ್ಕಳ ಸಲುವಾಗಿ ಬಹಳ ಚಿಂತೆ ಮಾಡ್ತಿದ್ರಂತೆ. ಆಗ ಬಾಗೇವಾಡಿಯ ನಂದೀಶ್ವರನ ಪೂಜೆ ಮಾಡಿದಾಗ ನಿಮಗೆ ಮಕ್ಕಳಾಗ್ತಕ್ಕಂಥ ಬಗೆ ಇದೆ ಅಂತ ಹೇಳಿ ಅನೇಕ ಜನಗಳ ಮಾತಿನಂತೆ ತಾಯಿ ಬಂದು ನಂದೀಶ್ವರನ ಪೂಜೆ ಮಾಡ್ತಾಳೆ. ಗಂಡ ಹೆಂಡತಿಯೂ ಅತ್ಯಂತ ಭಕ್ತಿಯಿಂದ ಆರಾಧನೆಯನ್ನು ಮಾಡ್ತಾರೆ, ನಂದೀಶ್ವರ ಆರಾಧನೆ ಮಾಡ್ತಾರೆ. ಗಂಡ ಹೆಂಡತಿ ಪವಿತ್ರವಾಗಿದ್ದರೆ ಹುಟ್ಟತಕ್ಕಂಥ ಸಂತಾನವೇ ಶ್ರೇಷ್ಠವಾಗಿರತಕ್ಕಂಥದ್ದು. ದಾಂಪತ್ಯ ಜೀವನ ಸುಂದರವಾಗಿರತಕ್ಕಂಥ ಗಂಡ ಹೆಂಡತಿಯರ ಬದುಕಿನಲ್ಲಿ ನಂದೀಶ್ವರನ ಕೃಪೆಯಾಯಿತು. ತಾಯಿ ಗರ್ಭವತಿಯಾದಳಂತೆ. ಗರ್ಭವತಿಯಾದರೆ ಆ ಆನಂದ ಬಹು ದಿವಸಕ್ಕೆ ಮಕ್ಕಳಾದರೆ ಬಹಳ ಸೊಗಸಂತೆ. ಬಹಳ ದಿವಸಕ್ಕೆ ಮಕ್ಕಳಾದರೆ ಎಲ್ಲರಿಗೂ ಪ್ರೀತಿ. ಮತ್ತು ಹಾಗೆ ವರ್ಷಕ್ಕೊಂದು ವರ್ಷಕ್ಕೊಂದು ಮಕ್ಕಳಾದರೆ ಅಯ್ಯೋ ಈಗಾಗಲೇ ನಾಲ್ಕಾರದು ಬಿಡಿಸಿ ಮತ್ತೆ ನೋಡೋಣ ಅಂತಾರೆ. ಬಹಳ ದಿವಸಕ್ಕೆ ಗರ್ಭವತಿಯಾದಾಗ ಎಲ್ಲರಿಗೂ ಪ್ರೀತಿ ಆಯಿತು. ಆ ತಾಯಿ ದಿನಮಾನಗಳನ್ನು ಕಳೆಯುತ್ತಾ ಭಗವಂತನ ಧ್ಯಾನದಲ್ಲಿ ಕಾಲವನ್ನು ಕಳೆಯುತ್ತ ತಾಯಿ ನವಮಾಸಗಳು ತುಂಬಿ ನವ ದಿವಸದ ದಶತಾರೆಯ ಸುಯೋಗದಲ್ಲಿ ಮಗು ಹುಟ್ಟಿದಂತೆ ಗಂಡು ಮಗು. ಮಾದರಸನಿಗೆ ಬಹಳ ಖುಷಿಯಾಯಿತು. ಅಯ್ಯ, ಊರಿನ ಗುಡಿ ಗೋಪುರಕ್ಕೆಲ್ಲ ಸುಣ್ಣ ಬಣ್ಣವನ್ನು ಹಚ್ಚಿ ನಂದ ದೀಪವನ್ನು ಏರ್ಪಡಿಸಿ ಅಂತ ಹೇಳಿ ಸಂತೋಷಪಟ್ಟಂತೆ ಮಾದರಸ ಆ ಮಗುವಿಗೆ ನಾಮಕರಣ ಮಾಡಿದ್ದಾರೆ. ಸುಂದರವಾಗಿರತಕ್ಕಂಥ ಮಗು. ಆ ಮಗುವಿಗೆ ಬಸವ ಬಸವ BASAVANNA ಬಸವೇಶ ಬಸವೇಶ ನಾಮಕರಣ ಮಾಡಿದ್ದಾರೆ. ಬಸವೇಶ ಅಂತ ನಾಮಕರಣ ಮಾಡಿದರೆ ನಾಡಿನ ಜನ ಎಲ್ಲ ಬಂದು ಆ ಮಗುವಿನ ಅಂದ ಚಂದವನ್ನು ನೋಡಿ ಸಂತೋಷಪಟ್ಟು ಮುದ್ದಿಟ್ಟು ಹೋಗ್ತಿದ್ರಂತೆ. ಆ ಮಗುವಿಗೆ ಆ ತಾಯಿ ಏನೇ ಕೆಲಸಕ್ಕೆ ಹೋದರೂ ಕೂಡ ಮಗನ ಮುದ್ದಾದ ಮುಖವನ್ನು ನೋಡೇ ಹೋಗಬೇಕು ಅಂತ ಆಸೆ. ಆ ಮಗುವಿನ ಎದೆ ಹಾಲು ಕೊಟ್ಟು ತೊಟ್ಟಿಲೊಳಗಿಟ್ಟು ಸುಂದರವಾಗಿ ಹಾಡ್ತಾ ಇದ್ದಾಳಂತೆ. ಕಂದ ಮಲಗೋ ಮಲಗು ಕಂದ ಮಲಗೋ. ಮಗುವಿಗೆ ಮುದ್ದಿಟ್ಟು ಸುಂದರವಾಗಿ ಜೋಗಳ ಹಾಡ್ತಾಳೆ. ಆ ತಾಯಿಯ ಬಾಲಲೀಲೆಯಲ್ಲಿ ಮಗು ಆಡ್ತಾ ಇದೆಯಂತೆ. ಏನು ಸುಂದರವಾದ ಜೋಗುಳ! ಈತನ ಮಾತೆ ವೇದವಾಕ್ಯವಾಗಬೇಕು ಅನ್ನುವ ನಿಟ್ಟಿನಲ್ಲಿ ಮಾತಿನಲ್ಲಿ ಚೂಡಾಮಣಿಯಾಗು ನನಕಂದ, ಜ್ಯೋತಿಯೇ ನೀನಾಗು ಜಗಕ್ಕೆಲ್ಲ ತಾಗಿ ತೂಗಿ ಮಕ್ಕಳನ್ನು ಹಾಡಿದ್ರಂತೆ. ಹಾಗೆ ತಾಯ್ತನ ಮಗುವಿಗೆ ಸುಂದರವಾದ ಹರಕೆ ಇತ್ತು ಅಂತ ಕೇಳಿದ್ರೆ ಆ ಮಕ್ಕಳು ಕೂಡ ಅದೇ ಒಲುಮೆಯಿಂದ ಸುಂದರವಾಗಿ ಬಾಳ್ತವೆ. ಹಾಗೆ ಆ ತಾಯಿ ಮಗುವಿನ ಆಡಿಸ್ತಾ ಕಾಲವನ್ನು ಕಳೀತಾ ದಿನಮಾನಗಳು ಗತಿಸಿ ಮಗು ಐದಾರು ವರ್ಷ ಐದಾರು ವರ್ಷದ ಬಾಲಕ. ಆ ಬಾಲಕನನ್ನ ಶಾಲೆಗೆ ವಿದ್ಯಾಭ್ಯಾಸಕ್ಕಾಗಿ ಕಳಿಸ್ಬೇಕು ಅಂಥೇಳಿ ವಿಚಾರ ಮಾಡುವಾಗ ಶಾಲೆಗೆ ಕಳಿಸ್ಬೇಕು ಅಂಥೇಳಿ ಕಳಿಸ್ತಾರೆ.
ಓದುವ ಕಾಲು ಬುದ್ಧಿ ಮುಕ್ಕಾಲು ಅನ್ನುವ ಹಾಗೆ ಈತ ಮೊದಲೇ ಅವತಾರಿ ಪುರುಷನಾಗಿರ್ತಕ್ಕಂಥ BASAVANNA ಶಾಲೆಕ್ಕಿಂತಲೂ ಗೆಳೆಯರ ಜೊತೆಗೆ ಆಟ ಆಡ್ಲಿಕ್ಕಂತ ಹೋಗ್ತಿದ್ದ. ಆಟ ಆಡ್ಲಿಕ್ಕಂತ ಹೋಗಿ ಒಂದು ಬಾವಿಗೆ ಹೋಗಿ ಸ್ನಾನ ಮಾಡ್ಲಿಕ್ಕಾಗಿ ಹೋಗಿದ್ದಾರೆ ಗೆಳೆಯರ ಜೊತೆಗೂಡಿ. ಸ್ನಾನ ಮಾಡ್ಲಿಕ್ಕಾಗಿ ಹೋದರೆ ಆ ಒಂದು ಹುಡುಗ ಬಾವಿಯ ದಂಡೆಯಲ್ಲಿತ್ತು. BASAVANNA ಹಿಂದೆ ಇನ್ನೇನು ಸ್ನಾನ ಮಾಡಕ್ಕೆ ಹೋಗ್ಬೇಕಂದಾಗ ಒಂದು ಹುಡುಗ ಆ ಹುಡುಗನನ್ನ ಬಾವಿಗೆ ದೂಡಿ ಹೋಗಿಬಿಡ್ತಾನೆ. ದೂಡಿ ಹೋದವನೇ BASAVANNAನೇ ದೂಡಿದ ಈ ಹುಡುಗನ ಅಂತೇಳಿ ಹುಡುಗ ನೀರಿನೊಳಗೆ ಮುಳುಗಿ ಏಳುವ ಪರಿಸ್ಥಿತಿಯಲ್ಲಿ ದಂಡಿಗೆ ತಂದು ಹಾಕಿದ್ದಾರೆ. ತಂದೆ ತಾಯಿಗಳೆಲ್ಲ ಹುಡುಗನ ಕಳೆದುಕೊಂಡು ತಂದೆ ತಾಯಿಗಳು ಓಡಿ ಬಂದು, ಹಾಗಾದ್ರೆ BASAVANNAನೇ ಬಾವಿಗೆ ದಬ್ಬಿದ್ನಂತೆ ಅಂತ ಹೇಳಿ ಜೋರು ಮಾಡುವಾಗ, ಅಮ್ಮ ಚಿಂತೆ ಮಾಡಬೇಡಿ ಅಂತ ಹೇಳಿ ಆ ಮಗು ಸಾವು ಬದುಕಿನ ನಡುವಿರ್ತಕ್ಕಂಥ ಮಗುವಿನ ಏನ್ ಮಾಡ್ತಾನೆ BASAVANNA ಹೋಗಿ ಹಸ್ತ ಮುಟ್ಟಿ ಎದ್ದೇಳೋ ಎದ್ದೇಳು ಎದ್ದೇಳೋ ಎದ್ದೇಳು ಅಂತ ಹೇಳಿ ಸಾವು ಬದುಕಿನ ನಡುವೆ ಹೋರಾಡ್ತಕ್ಕಂಥ ಮಗುವಿನ ಮಗು ಬಾಲಲೀಲೆಯಿಂದಲೇ ಆಗಿಂದಾಗಲೇ ಎದ್ದು, ಅಯ್ಯ BASAVANNA ನೀನು ನನ್ನ ದುಡಿಲ್ಲ, ಇನ್ನೊಬ್ಬ ಗೆಳೆಯ ದೂಡಿದ ಅಂಥೇಳಿ ಆ ಮಗುವೆ ಸಾಕ್ಷಿ ಹೇಳಿತಂತೆ. ತಂದೆ ತಾಯಿಗಳ ಅರಿವಾಗಿ ಆ ಮಗುವಿಗೆ ನಮಸ್ಕಾರ ಮಾಡ್ತಾರೆ. ಯಪ್ಪ, ಯಾರೋ ದುಡಿ ತಪ್ಪಿಗೆ ನಿನಗೆ ನಾವು ನಿಂದಿಸ್ತಾ ಇದ್ದೀವು, ದಯವಿಟ್ಟು ಕ್ಷಮ ಅಂತ ಕೇಳದಂತೆ, ಇಲ್ಲಮ್ಮ ಏನಡ್ಡಿ ಇಲ್ಲ ಅಂತ ಹೇಳಿ ಆ ಮಗು ಬಾಲ್ಯದಿಂದ ಆಡ್ತಾ ಬರ್ತದೆ. ಮುಂದೆ ಏಳೆಂಟು ವರ್ಷಗಳು, ಎಂಟು ವರ್ಷಗಳಾದಾಗ ಬ್ರಾಹ್ಮಣ ಧರ್ಮದ ಉಪನಯನ ಮಾಡ್ತಕ್ಕಂಥದ್ದು, ಜನಿವಾರವನ್ನು ಹಾಕಿ ಸಂಸ್ಕಾರ ಕೊಡಬೇಕು ಅಂತೇಳಿ ಮಾದರಸ ಮಾದಲಾಂಬಿಕೆ ಬಂಧುಗಳಲ್ಲೂ ಸೇರಿ ತೀರ್ಮಾನ ಮಾಡಿದ್ರಂತೆ ಉಪನಯನ ಮಾಡಿಸಬೇಕು ಅಂಥೇಳಿ. ಆಗ BASAVANNA ಎಲ್ಲಿಗೋ ಹೋಗಿರ್ತಕ್ಕಂಥ BASAVANNA ಓಡೋಡಿ ಬಂದ. ಬಾರೋ ಬಸವ, ನಿನ್ನ ಸಲುವಾಗಿ ಕಾಯ್ಕೊಂಡಿದ್ದೇವೆ ಬಾ. ಏನಿದು, ಏನ್ ಮಾಡ್ತಾ ಇದ್ದೀರಿ ಇದೆಲ್ಲ, ಏನು ಪೂಜೆ ಇದೇನಿದು? ಏನಿಲ್ಲ, ನಿನಗೋಸ್ಕರವಾಗಿ ಇದು ಧರ್ಮದ ಪದ್ಧತಿ, ಉಪನಯನ ಮಾಡ್ತಕ್ಕಂಥದ್ದು. ಓಹೋ, ಹಾಗ ಆಯ್ತಾಯ್ತು, ಮಾಡಿ ಮಾಡಿ, ಯಾರು ಬೇಡಂತಾರೆ? ಹಾಗಾದ್ರೆ ನನ್ನ ಗೆಳೆಯ ಒಬ್ಬವನಿದ್ದಾನೆ, ನನ್ನ ಗೆಳೆಯ ಒಬ್ಬವನಿದ್ದಾನೆ, ಮಾದರ ಮಲ್ಲ ಅಂತಕ್ಕಂಥವನು, ಅವನು ಕರ್ಕೊಂಡು ಬರ್ತೇನೆ, ಅವನಿಗೂ ನೀವು ಉಪನಯನ ಮಾಡಿಸಿ. ಏಯ್ ಮಾತಾಡ್ಬಿಡುವ ಹಾಗೆ ಮತ್ತೊಬ್ಬರಿಗೆಲ್ಲ ನಿನಗಷ್ಟೇ ಮೀಸಲಾಗಿರ್ತಕ್ಕಂಥದ್ದು ಅಂದಾಗ ಅವನಂದ, ಓಹೋ, ನಮ್ಮ ಹಾಗೆ ಹುಟ್ಟಿದವನು ಅವನು, ತಾಯಿಯ ಗರ್ಭದಲ್ಲೇ ಹುಟ್ಟಿದವನು, ನಾನವನ ಜೊತೆ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರು, ಅವನಿಗಿಲ್ಲದೆ ಇರ್ತಕ್ಕಂಥದ್ದು ನನಗೆ ಆತಕ್ಕೆ? ಏಯ್ ಇಲ್ಲೋಡು, ನೀನು ಬಡದೇ ಬಿಡ್ತೀನಿ ಅಂತೇಳಿ ತಂದೆ ಹೆದರಿಸಿದಂತೆ. ಬೇಡ, ಆತ ಬೇಡ, ನನ್ನ ಅಕ್ಕ ಇದ್ದಾಳಲ್ಲ ನಾಗಲಾಂಬಿಕೆ, ಆಕೆಗೆ ಕೊಡಿ ಉಪನಯನ. ಛೀ ಛೀ ಛೀ, ಸಾಧ್ಯ ಇಲ್ಲ, ಹೆಣ್ಮಕ್ಕಳಿಗೆ ಹಾಕಬಾರದದು ಪದ್ಧತಿ ಅಲ್ಲ. ಹಾಗಾದ್ರೆ BASAVANNA ಮೇಲೆದ್ದ, BASAVANNA ಮೇಲಿದ್ದವನೇ ನನಗೆ ಬೇಡಾಗಿರ್ತಕ್ಕಂಥದ್ದು, ನನ್ನ ನನಗಷ್ಟೇ ಮೀಸಲಾಗಿರ್ತಕ್ಕಂಥದ್ದು ನನ್ನ ಗೆಳೆಯನಿಗೆ ಬೇಡ, ನನ್ನ ಜೊತೆಯಲ್ಲೇ ಹುಟ್ಟಿರ್ತಕ್ಕಂಥ ಅಕ್ಕನಿಗೆ ಬೇಡ ಅಂದಾಗ ಇದು ಧಿಕ್ಕಾರವಿರ ನಿಮ್ಮ ಜನಿವಾರಕ್ಕೆಂದವನೇ ಮನೆ ಮನ ಮನೆ ಮಠವನ್ನು ಬಿಟ್ಟು ಹೊರಟೆ ಬಿಟ್ಟ. ತಾಯಿ ಕಣ್ಣೀರಿಡ್ತಾಳೆ, ತಂದೆ ಹೇಳ್ತಾನೆ, ಬೇಡವ ಬಸವ ನಿಲ್ಲು ನಿಲ್ಲು ಅಂದ್ರು ಕೇಳಿಲ್ಲ, ಹೊರಟೇ ಬಿಟ್ಟ ಮನೆ ಬಿಟ್ಟು. ಬರಿಗೈಯಲ್ಲಿ ಏನೂ ಇಲ್ಲ, ಮತ್ತೊಬ್ಬರ ಆಶ್ರಯ ಇಲ್ಲ, ಮುಂದೇನು ಗೊತ್ತಿಲ್ಲ. ತಂದೆ ತಾಯಿ ಬಂಧು ಬಳಗ ಎಲ್ಲವನ್ನು ತೊರೆದು ಹೊರಟೇ ಬಿಟ್ಟ ಬಸವ. ಬಸವ ಹೊರಟ ಆ ಕ್ಷಣವೇ ಅವರಕ್ಕ ಬಹಳ ಪ್ರೀತಿ ಮಾಡ್ತಕ್ಕಂಥವಳು, ನನ್ನ ತಮ್ಮ ಹೋದ ಬಳಿಕ ನಾನ್ಯಾಕೆಲ್ಲಿರಬೇಕು ಅಂತೇಳಿ ಅವನಿಗೆ ಬೆಂಗಾವಲಾಗಿ ನಾಗಲಾಂಬಿಕೆಯನ್ನು ಹೊರಟೆ ಬಿಡ್ತಾಳೆ. ಇಬ್ಬರು ಹೊರಟು ಎಲ್ಲಿಗೆ ಬರ್ತಾರೆ? ಹೊರಟು ಯಾವುದೇ ಕಾರಣಕ್ಕೂ ಕೂಡ ಎಲ್ಲೋ ಒಂದು ಗಂಡಸಿನ ಕೀರ್ತಿ ಬಂದದೆ, ಎಲ್ಲೋ ಒಂದು ಗಂಡಸಿನ ಕೀರ್ತಿ ಮೇಲೆತ್ತದೆ ಅಂದರೆ ಅದಕ್ಕೆ ಹಿನ್ನೆಲೆಯಾಗಿ ಹೆಣ್ಣಿನ ಕೈ ಕೆಲಸ ಕಾರ್ಯ ಇರ್ತದೆ ಅಂತ. ಹಾಗೆ BASAVANNA ಸಣ್ಣವ, ಇವನಿಗೆ ಬೆಂಗಾವಲಾಗಿ ಹೋಗಬೇಕು ಅಂತೇಳಿ ನಾಗಲಾಂಬಿಕೆ ಅವನಿಗೆ ಏಳು ಬೀಳು ನೋಡ್ತಾ ನೋಡ್ತಾ ಬರ್ತಾ ಇದ್ದಾರೆ. ಎಲ್ಲಿಗೆ ಬರ್ತಾರೆ ಅಂತ ಕೇಳಿದ್ರೆ ಆ ಕಪ್ಪಡಿ ಸಂಗಮ, ಮಲಪ್ರಭಾ ಕೃಷ್ಣಾ ನದಿ ತುಂಬಿ ಹರಿಯತಕ್ಕಂಥ ಸುಂದರವಾದ ಸಂಗಮದ ಕೂಟ, ಆ ಕಪ್ಪಡಿ ಸಂಗಮನಾಥನ ದೇವಾಲಯಕ್ಕೆ ಬಂದಿರುವಾಗ ಅದರ ಮಗ್ಗಲಿಗಿರತಕ್ಕಂಥ ಜಾತವೇದ ಮಹಾಮುನಿಗಳು, ವೈದಿಕ ಸಂಸ್ಕೃತ ಪಾಠಶಾಲೆ ಆವಾಗ ನೂರಾರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಿಸ್ತಕ್ಕಂಥ ಮಹಾಗುರುಗಳು. BASAVANNA ಬಹಳ ಸೂಕ್ಷ್ಮಮತಿ, ಎಲ್ಲವನ್ನೂ ಬೇಗ ಸ್ವೀಕಾರ ಮಾಡ್ಕೋತಿದ್ದಿಲ್ಲ. ಎಲ್ಲವನ್ನು ನೋಡಿ ತಿಳಿದು ಅಧ್ಯಯನ ಮಾಡಿ ವಿಚಾರಿಸಿ ಮುಂದುವರಿಯತಕ್ಕಂಥ BASAVANNA ತನ್ನ ಅಕ್ಕನ ಜೊತೆಗೆ ಅನೇಕ ದಿವಸಗಳ ಕಾಲ ಅಲ್ಲೇ ಇದ್ದ. ಈ ಗುರುಗಳು ಹೇಳ್ತಕ್ಕಂಥ ಪಾಠವನ್ನು ಕೇಳ್ತಿದ್ದ, ಇವರು ಕೊಡುವ ಸಂಸ್ಕಾರವನ್ನು ನೋಡ್ತಿದ್ದ. ನೋಡಿ ಹೌದೊಂದು ಅನಿಸ್ತು, ಓಹೋ, ಅವರು ಹೇಳಿಕೊಡುವ ಪಾಠವನ್ನ ಅನೇಕ ಗ್ರಂಥಗಳನ್ನ ಅಧ್ಯಯನ ಮಾಡಿ ಆ ಒಂದು ಧರ್ಮದ ಸಂಸ್ಕಾರವನ್ನ, ಲಿಂಗದ ಸಂಸ್ಕಾರವನ್ನ ಪಡ್ಕೋತಾನೆ. ಆ ಒಂದು ಪವಿತ್ರವಾಗಿರತಕ್ಕಂಥ ಪಂಚಾಕ್ಷರ ಮಹಾಮಂತ್ರವನ್ನ ಉಪದೇಶವನ್ನಾಗಿ ಮಾಡಿ ಈತನಿಗೆ ಇಷ್ಟಲಿಂಗವನ್ನು ಕೊಟ್ಟು ಆಶೀರ್ವಾದ ಮಾಡ್ತಾರೆ. ಆ ಇಷ್ಟಲಿಂಗ ಸಾಕ್ಷಾತ್ ಅನಿಷ್ಟ ಪರಿಹಾರಕ. ಎಲ್ಲ ದೇವತೆಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ ಅದು ಇಷ್ಟಲಿಂಗ. ಇಷ್ಟಲಿಂಗವನ್ನು ಧರಿಸಿದಾಗ ತಾನೇನು ಅಂದುಕೋತಾನೋ ಅದನ್ನೆಲ್ಲವನ್ನ, ಕೈಲಾಸವನ್ನು ಹುಡುಕೊಂತು ಹೋದವರು ನಾವಲ್ಲ, ನಾವಿದ್ದಲ್ಲಿಗೆ ಕೈಲಾಸವನ್ನು ಕರೆಸಿಕೊಂಡಿರ್ತಕ್ಕಂಥವರು ಅನ್ನೋ ರೀತಿ ತಿಳಿದು ಬಸವಣ್ಣನವರು ಇಷ್ಟಲಿಂಗದ ಪೂಜೆಯನ್ನು ಮಾಡ್ತಾರೆ.
ಎಷ್ಟು ಆನಂದ ಅಂತ ಕೇಳಿದ್ರೆ ಆ ಲಿಂಗ ಪೂಜೆಯಲ್ಲಿ ಎಲ್ಲವನ್ನ ಕಾಣ್ತಿದ್ರು. ಲಿಂಗದಲ್ಲಿ ನಾವೀಗೆಲ್ಲ ಟಿ ವಿ ಮಾಧ್ಯಮ ನೋಡ್ತೇವೆ, ಅನೇಕ ಸಿನಿಮಾ ನೋಡ್ತೇವೆ, ಎಲ್ಲವನ್ನು ನೋಡ್ತೇವೆ. ಬಸವಣ್ಣನವರು ಲಿಂಗ ಪೂಜೆಯನ್ನು ಮಾಡ್ತಾ ಈ ಜಗತ್ತಿನ ಕಲ್ಯಾಣವನ್ನ ಲಿಂಗದಲ್ಲಿಯೇ ಕಾಣ್ತಕ್ಕಂಥವ್ರು. ಆ ಲಿಂಗದಲ್ಲಿ ನೋಡಿ ತಿಳಿದು ಆಹಾ, ಅದ್ಭುತವಾಗಿರ್ತಕ್ಕಂಥ ಈ ಒಂದು ಲಿಂಗಯ್ಯನನ್ನ ಎಷ್ಟು ಕೊಂಡಾಡಿದ್ರು ಸಾಲದು ಅಂತ ತಿಳ್ಕೊಂಡು ಆ ಲಿಂಗವನ್ನು ಹಿಡಿದು ಆನಂದವಾಗಿ ಹಾಡ್ತಾರೆ.